ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 40ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ನಾವು ನೇಪಾಳಕ್ಕೆ ಹೋದಾಗ ನಮಗೆ ಆಗಿರುವಂಥ ಒಂದು ಅನುಭವವನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ವಿ. ಅಷ್ಟೇ ಅಲ್ಲದೆ ಬ್ರಹ್ಮರ್ಷಿ ದೈವರಾತರಿಗೆ ಅಲ್ಲಿಯ ಮಹಾರಾಜರಿಂದ ಅತ್ಯಂತ ಮೆಚ್ಚುಗೆ ವ್ಯಕ್ತವಾಗುತ್ತೆ ಹಾಗೂ ಅವರನ್ನು ತಮ್ಮ ಮನೆಗೆ ಕರೆಸ್ಕೊಂಡು ದೈವರಾತರನ್ನ ಸತ್ಕರಿಸ್ತಾರೆ. ಇವೆಲ್ಲ ತುಂಬ ಹೆಮ್ಮೆಯ ಕ್ಷಣಗಳು. ಅಲ್ಲಿಯ ಮಹಾರಾಜರು ದೈವರಾತ್ರಿಗೆ ಕರೆದು ಇವರೇನು ಪಶುಪತಿಯವ್ರದ್ದೇನು ಪುಸ್ತಕ ಬರೆದಿದ್ರಲ್ಲ, ಆ ಒಂದು ನೆನಪಿಗೋಸ್ಕರ ಪಶುಪತಿಯ ಪ್ರತಿರೂಪವಾಗಿರುವಂಥ ಪಶುಪತಿ ವಿಗ್ರಹವನ್ನು ಅಮೃತಶಿಲೆಯಲ್ಲಿ ಕೆತ್ತಿದ್ದು ಅದನ್ನು ಉಡುಗೊರೆಯ ಕೊಡ್ತಾರೆ. ಅದರ ಜೊತೆಗೆ ಶಕ್ತಿ ದೇವತೆಯ ವಿಗ್ರಹವನ್ನು ಕೂಡ ಉಡುಗೊರೆಯಾಗಿ ದೈವರಾತ್ರಿಗೆ ಕೊಡ್ತಾರೆ. ಹೀಗೆ ಅಲ್ಲಿಯ ಒಂದು ರಾಜ ಮನೆತನ ಹಾಗೂ ದೈವರಾತರ ಸಂಬಂಧ ಅತ್ಯಂತ ಅನ್ಯೋನ್ಯವಾಗಿತ್ತು. ದೈವರಾತರನ್ನು ಆಗಾಗ ತಮ್ಮ ಮನೆಗೆ ಕರೆಸ್ಕೊಂಡು ಅವ್ರನ್ನ ಸತ್ಕರಿಸ್ತಿದ್ರು. ಹೀಗೆ ದೈವರಾತರು ಹಾಗೂ ಅಲ್ಲಿಯ ಮಹಾರಾಜರ ಸಂಬಂಧ ಅತ್ಯಂತ ಅನ್ಯೋನ್ಯವಾಗಿತ್ತು. ಇವುಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ದೈವರಾತರಲ್ಲಿ ತಪಸ್ಸನ್ನು ಆಚರಿಸ್ತಾರೆ. ಅಲ್ಲಿಯ ಒಂದು ಗುಹೇಶ್ವರಿ ದೇವಾಲಯದಲ್ಲಿ ಉಳ್ಕೋತಾರೆ, ಅಲ್ಲಿ ತಪಸ್ಸನ್ನು ಆಚರಿಸ್ತಾರೆ. ಹೀಗೆ ದೈವರಾತರು ನೇಪಾಳದಲ್ಲಿ ಕೆಲ ಸಮಯಗಳನ್ನು ಕಳೀತಾರೆ. ಅದರ ನಂತರ ಇನ್ನೇನು ಹೊರಡಬೇಕು ಹೇಳೋ ಸಮಯಕ್ಕೆ ಕೆಲವೊಂದು ಘಟನೆಗಳು ನಡೆಯುತ್ತೆ. ಅದೇನೇನು ಅಂತ ಇವತ್ತು ತಿಳ್ಕೊಳ್ಳುವ.
ರಾಜಪುರೋಹಿತ ಭೋಗೇಂದ್ರ ರಾಜ ಪಂಡಿತರು ದೈವರಾತರು ನೇಪಾಳದಿಂದ ಹೊರಡುವುದಕ್ಕೆ ಒಂದು ವಾರ ಮೊದಲೇ ಅವರನ್ನ ಕರೆತಂದು ತಮ್ಮ ಮನೆಯಲ್ಲಿ ಉಳಿಸಿಕೊಂಡು ಉಪಚರಿಸಿದರು. ನೋಡಿ, ಅವರು ರಾಜ ಪಂಡಿತರು, ಅವರು ತಮ್ಮ ಮನೆಗೆ ಕರ್ಕೊಂಡು ಬಂದು ಉಳಿಸ್ಕೊಳ್ತಾರೆ.
ಅಂದರೆ ಲಾಸ್ಟ್ ಟೈಮ್ ಅವರು ಮುಂಬೈಗೆ ಬಂದಾಗ ಅವರಿಗೆ ಅನಾರೋಗ್ಯ ಆದಾಗ ದೈವರಾತ್ರಿ ಅವರಿಗೆ ಉಪಚರಿಸಿದ್ರು. ಕೆಲವೊಂದು ಔಷಧಿಗಳನ್ನ ಕೊಟ್ಟು ಉಪಚರಿಸಿದ್ರು. ಅವರಿಗೆ ಸಂತಾನ ಭಾಗ್ಯ ಕೂಡ ಆಗಿತ್ತು. ಆ ಒಂದು ಪ್ರೇರೇಪಣೆಯಿಂದ ಅವರೇ ದೈವರಾತ್ರನ್ನ ನೇಪಾಳಕ್ಕೆ ಕರ್ಕೊಂಡು ಹೋಗ್ತಾರೆ. ಬರೋಕ್ಕಿಂತ ಮುಂಚೆ ನೋಡಿ, ಬಂದ ಕೂಡಲೇ ಕರ್ಕೊಂಡು ಹೋಗ್ಲಿಲ್ಲ ಅವರು. ಬಂದ ಕೂಡಲೇ ದೈವರಾತರು ತಪಸ್ಸನ್ನು ಆಚರಿಸ್ತಾರೆ. ಎಲ್ಲ ಮುಗಿದ ಮೇಲೆ ಇನ್ನೊಂದು ಊರಿಗೆ ಹೋಗ್ತಾರೆ ಅಂತ ಹೇಳೋಕ್ಕಿಂತ ಮುಂಚೆ ಅವ್ರನ್ನ ತಮ್ಮ ಮನೆಗೆ ಕರ್ಕೊಂಡ್ ಬರ್ತಾರೆ, ಅಲ್ಲೇ ಉಳಿಸ್ಕೋತಾರೆ, ದೈವರಾತರನ್ನ ಸತ್ಕರಿಸ್ತಾರೆ.
ಹೀಗಿರುವಾಗ ಒಂದು ದಿನ ಅವರ ಗೋಶಾಲೆಯಲ್ಲಿ ಗಬ್ಬದ ಹಸು ಒಂದು ಪ್ರಸವಿಸಲಾಗದೆ ಜೀವನ್ಮರಣದ ನಡುವೆ ಹೋರಾಡುತ್ತಿರುವ ವಿಷಯ ದೈವರಾತರಿಗೆ ತಿಳಿಯಿತು. ತಕ್ಷಣ ಅವರು ಗೋಶಾಲೆಗೆ ನಡೆದು ಹಸುವನ್ನು ನೋಡಿದಾಗ ಕರುವು ಹಿಮ್ಮುಖವಾಗಿರುವ ಕಾರಣ ಪ್ರಸವಿಸಲು ಕಷ್ಟವಾಗಿತ್ತು. ಆಕಳು ತುಂಬಾ ದೊಡ್ಡದು, ಕರುವು ಸ್ವಾಭಾವಿಕ ಗಾತ್ರಕ್ಕಿಂತ ಹೆಚ್ಚಾಗಿ ಬೆಳೆದಿತ್ತು. ದೈವರಾತರು ಕೂಡಲೇ ಕರುವನ್ನ ಪುನಃ ಗರ್ಭಕೋಶದೊಳಕ್ಕೆ ತಳ್ಳಿ ಒಳಕ್ಕೆ ಕೈ ಹಾಕಿ ಕರುವಿನ ಮುಂಗಾಲುಗಳನ್ನ ಹಿಡಿದು ಅವುಗಳಿಗೆ ಹುರಿಯನ್ನ ಕಟ್ಟಿ ಆಳುಗಳ ಸಹಾಯದಿಂದ ಎಳೆದು ಹೊರಕ್ಕೆ ತೆಗೆದರು. ದೈವರಾತರ ತುರ್ತು ಕಾರ್ಯಾಚರಣೆಯಿಂದ ಆಕಳು ಮತ್ತು ಕರುವಿನ ಪ್ರಾಣ ಉಳಿಯಿತು. ಇದನ್ನ ಭೋಗೇಂದ್ರ ರಾಜ ಪಂಡಿತರು ಮತ್ತು ಕುಟುಂಬದವರೆಲ್ಲ ನೋಡಿ ಬೆರಗಾಗಿ ಮೂಕ ವಿಸ್ಮಿತರಾದರು. ದೈವರಾತರು ಕೇವಲ ಋಷಿ ಮಾತ್ರ ಆಗಿರಲಿಲ್ಲ, ಅವರು ವೈದ್ಯರೂ ಪಶುವೈದ್ಯರೂ ಕೂಡ ಆಗಿದ್ದರು.
ನನ್ನ ಒಂದು ಅಭಿಪ್ರಾಯದಲ್ಲಿ ಈ ಋಷಿಗಳು ಅಂತ ಇರ್ತಾರಲ್ಲ, ಇವರೆಲ್ಲ ಈಗ ನಾವು ಸೈಂಟಿಸ್ಟ್ ವಿಜ್ಞಾನಿಗಳು ಅಂತ ಹೇಳ್ತಾರಲ್ಲ, ಇವ್ರು ಎಲ್ಲರ್ಕಿಂತ ಮೇಲಿದ್ದಂಥವ್ರು. ಅಂದ್ರೆ ಇವರು ಅವೆಲ್ಲ ಜ್ಞಾನಗಳನ್ನ ತಿಳ್ಕೊಂಡೇ ಇದ್ದಂಥವ್ರು ಅಂತ. ಈಗ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಹೇಳುವಂಥದ್ದು ಇಲ್ವೇ ಇಲ್ಲ, ಎಲ್ಲದನ್ನು ಕೂಡ ತಿಳ್ಕೊಂಡ ಮೇಲೆ ಋಷಿ ಆಗುವಂಥದ್ದು. ಸುಮ್ಮನೆ ಋಷಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ದೈವರಾತರಿಗೆ ಎಲ್ಲವುಗಳ ಬಗ್ಗೆ ಕೂಡ ಜ್ಞಾನ ಇತ್ತು. ಒಂದು ಮನುಷ್ಯನಿಗೆ ಯಾವ ಚಿಕಿತ್ಸೆಯನ್ನು ಕೊಡಬೇಕು, ಪಶುವಿಗೆ ಯಾವ ರೀತಿ ಚಿಕಿತ್ಸೆಯನ್ನು ಕೊಡಬೇಕು. ಇಲ್ಲಿ ಒಂದು ದೃಷ್ಟಾಂತ ಹೇಳುತ್ತೆ, ಕರ ಹಿಮ್ಮುಖವಾಗಿ ಹೊರಗಡೆ ಬಂದ್ಬಿಟ್ಟಿತ್ತು ಪ್ರಸವ ಆಗದೆ. ಆವಾಗ ದೈವರಾತರು ಹಾಗೆ ಎಳ ತೆಗೆಯಲಿಲ್ಲ, ಅದನ್ನು ವಾಪಸ್ ಒಳಗಡೆ ಹಾಕಿ ಅದನ್ನ ತಿರುಗಿಸಿ ಮುಂಬದಿ ಎರಡು ಕಾಲಿಗೆ ಅದಕ್ಕೆ ಒಂದು ಬಳ್ಳಿ ಕಟ್ಟಿ ಎಳ ತೆಗಿತೀವಿ. ನಾವು ಕೂಡ ನಮ್ಮ ಗೋಶಾಲೆಯಲ್ಲಿ ಇಂಥ ತುಂಬಾ ಸಲ ಮಾಡಿದ್ದೇವೆ. ಅಂದ್ರೆ ಮೊದಲನೇ ಹೆರಿಗೆ ಇರ್ತದೆ, ಆವಾಗ ಸರ್ವಿಕ್ಸ್ ಸ್ವಲ್ಪ ಚಿಕ್ಕದಾಗಿರ್ತದೆ, ಈಸಿಯಾಗಿ ಬರೋದಿಲ್ಲ. ಹೀಗೆ ನಾವು ಕೂಡ ತುಂಬಾ ಸಲ ಅದನ್ನ ತಿರುಗಿಸಿ ಅದಕ್ಕೆ ಬಳ್ಳಿ ಕಟ್ಟಿ ಎಳೆ ತೆಗೆದಿದ್ದ ದೃಷ್ಟಾಂತಗಳಿದೆ.
ಈ ಹಿನ್ನೆಲೆ ಯಾವುದನ್ನು ನಾನ್ ನೋಡಿಲ್ದೇ ಇರೋ ಕಾರಣಕ್ಕೆ ನಾನು ಬಂದಿದ್ದು ನನ್ನ ತಾಯಿ ಮನೆಯಲ್ಲಿ ನಾನು ಈ ತರ ಗೋಶಾಲೆ ಈ ಚಟುವಟಿಕೆ ಎಲ್ಲ ನೋಡದೆ ಬಂದಿರೋದಕ್ಕೆ ನನಗೆಲ್ಲ ತುಂಬಾ ಭಯ ಆಗ್ತಿತ್ತು. ಇಲ್ಲಿ ನನ್ನ ಮಾವನವರು ಮತ್ತೆ ನನ್ನ ಮನೆಯವರು ಸೇರಿ ಇದೆಲ್ಲ ಮಾಡುವಾಗ, ಅಯ್ಯೋ ಅದ್ ಹೇಗ್ ಮಾಡ್ತಿದ್ದೀರಾ, ಹಸುವಿಗೆ ನೋವಾಗಲ್ವಾ, ನಿಮಗ ಕಷ್ಟ ಆಗಲ್ವಾ, ನಿಮಗ್ ಭಯ ಆಗಲ್ವಾ ಅಂತೆಲ್ಲ ನೂರಾರು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಇರ್ತಿತ್ತು. ಇದೆಲ್ಲ ದೃಷ್ಟಾಂತವನ್ನ ಇಲ್ಲಿ ಸ್ವತಃ ನನ್ನ ಮಾವ ಹಾಗೂ ನನ್ನ ಮನೆಯವರು ಮಾಡೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಆ ಒಂದು ಪ್ರಕ್ರಿಯೆಯಿಂದಾಗಿ ಎಷ್ಟೋ ಸತಿ ಹಸು ಮತ್ತೆ ಕರು ಎರಡೂ ಕೂಡ ಪ್ರಾಣಾಪಾಯದಿಂದ ಪಾರಾದದನ್ನು ಕೂಡ ನಾನು ಕಂಡಿದ್ದೇನೆ.
ಹೀಗೆ ದೈವರಾತರು ಈ ರೀತಿಯಾಗಿ ಅದನ್ನ ಹೊರಗಡೆ ತೆಗಿತಾರೆ. ಕರು ಹಾಗೂ ತಾಯಿ ಇಬ್ರು
ಇದನ್ನೆಲ್ಲ ನೋಡಿದಾಗ ಅನ್ಸತ್ತೆ, ಈಗ ನಿಮ್ಮಲ್ಲೆಲ್ಲ ಇರುವ ಆ ಧೈರ್ಯ ಮತ್ತೆ ನಿಮ್ಮಲ್ಲಿರುವಂತಹ ಒಂದು ಕೆಲವೊಂದಿಷ್ಟು ಸ್ಕಿಲ್ಗಳು ಬಹುಶಃ ಅದು ಜೆನೆಟಿಕಲಿ ಬಂದಿದ್ದಾಗಿರ್ಬೋದು ಅಂತ
ದೃಶ್ಯ ಪರಂಪರೆಯಿಂದ ನಮ್ಗೆ ದೈವರಾತರ ಅನುಗ್ರಹದಿಂದ ಸಿಕ್ಕಿರುವಂತಹದ್ದು ತುಂಬಾ ಸಂತೋಷ ಆಗುತ್ತೆ ಅದು.
ಅಲ್ವಾ? ಎಷ್ಟು ಅದ್ಭುತ ನೋಡಿ, ಜೆನೆಟಿಕ್ಸ್ ಅನ್ನೋದು ಎಂಥ ಅದ್ಭುತವಾದ ರೋಲ್ ಪ್ಲೇ ಮಾಡುತ್ತೆ ಅಂತ. ಹಾಗಾಗಿ ಎಷ್ಟೊಂದ್ ಸತಿ ನಾವ್ ಹೇಳ್ತೀವಿ, ಮದ್ವೆಗಾಗಿ ಎಷ್ಟೊಂದ್ ಜನ ಎಷ್ಟೋ ಲಕ್ಷ ಲಕ್ಷ ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತಾರೆ. ಅದ್ರ ಬದಲು ನಿಮ್ಮ ಒಂದು ಮದುವೆಯನ್ನ ಸಿಂಪಲ್ ಆಗಿ ಮಾಡಿ, ನಿಮ್ಮ ಮದುವೆಯ ನಂತರದ ಗರ್ಭ ಸಂಸ್ಕಾರಕ್ಕಾಗಿ ನೀವು Panchakarma ಕೇಂದ್ರಕ್ಕೆ ಬನ್ನಿ, ಇಲ್ಲಿ ಗರ್ಭ ಸಂಸ್ಕಾರವನ್ನ ಪಡ್ಕೊಳ್ಳಿ. ಯಾಕಂತಂದ್ರೆ ನಿಮ್ಮ ಹಿರಿಯರ ಒಂದು ಜೆನೆಟಿಕ್ಸ್ ಏನಿದೆ ಅದೆಲ್ಲ ಒಳ್ಳೆಯ ಅಂಶಗಳು ನಿಮ್ಮ ಮಗುವಿಗೆ ಬರಬೇಕು. ಅಂಡ್ ಏನೇನು ಅನಾರೋಗ್ಯದ ಅಥವಾ ಕೆಟ್ಟ ಅಂಶಗಳಿವೆ ಅದೆಲ್ಲ ಫಿಲ್ಟರ್ ಆಗಿ ಹೋಗ್ಬಿಡ್ಬೇಕು. ಈ ಕೆಲಸವನ್ನ ಗರ್ಭ ಸಂಸ್ಕಾರ ಮಾಡುತ್ತೆ. ಅದೇ ರೀತಿ ಇಲ್ಲಿ ಈ ಎಲ್ಲ ದೃಷ್ಟಾಂತ ಓದಿದಾಗ ನನಗೆ ನಮ್ಮ ಗೋಶಾಲೆಯಲ್ಲಿ ನಾನು ನೀವೆಲ್ಲ ಮಾಡೋದನ್ನ ನೋಡಿದ್ದೆ ಕಣ್ಣೆದುರಿಗೆ ಬರ್ತಾ ಇತ್ತು. ಜೆನೆಟಿಕ್ಸ್ ಅನ್ನುವಂಥದ್ದು ತುಂಬಾ ತುಂಬಾ ಮುಖ್ಯ. ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಕೂಡ ಜೆನೆಟಿಕ್ಸ್ ಅನ್ನೋದು ತುಂಬಾ ಪ್ರಮುಖವಾದ ಪಾತ್ರವನ್ನ ವಹಿಸುತ್ತೆ. ಹಾಗಾಗಿ ದಯವಿಟ್ಟು ಯಾರಾದ್ರೂ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಮದುವೆ ಆದಾಗ ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳುವ ಬೇರೆ ಗಿಫ್ಟ್ ಕೊಡ್ತಿರೋ ಬಿಡ್ತಿರೋ, ದಯವಿಟ್ಟು ಪ್ರತಿಯೊಬ್ಬರಿಗೂ ಗರ್ಭ ಸಂಸ್ಕಾರವನ್ನ ಗಿಫ್ಟ್ ಆಗಿ ಕೊಡಿ. ಮದುವೆ ಆದ ತಕ್ಷಣ ಅವರು ಯಾವಾಗ ಮಕ್ಕಳನ್ನ ಮಾಡ್ಕೊಳ್ಳೋ ಪೂರ್ವದಲ್ಲಿ ಗರ್ಭ ಸಂಸ್ಕಾರವನ್ನ ಪಡೆದುಕೊಂಡು ಮಕ್ಕಳನ್ನ ಪ್ಲಾನ್ ಮಾಡಿದಾಗ ಖಂಡಿತವಾಗಿ ಒಂದು ಅದ್ಭುತವಾದಂತಹ ಸಮಾಜವನ್ನ ನಾವು ಮುಂದಿನ ದಿನಗಳಲ್ಲಿ ನೋಡಬಹುದು.
ಖಂಡಿತ.
ತಮ್ಮ ಜೀವನದಲ್ಲಿ ದೈವರಾತರು ಯಾವುದನ್ನೂ ಕೀಳರಿಮೆಯಿಂದ ನೋಡಿದವರಲ್ಲ. ಯಾವ ಕೆಲಸವೇ ಇರಲಿ ಅವರು ಅದನ್ನು ಬಹು ಪವಿತ್ರ ಭಾವದಿಂದ ತತ್ಪರರಾಗಿ ಮಾಡುತ್ತಿದ್ದರು. ಮಕ್ಕಳು, ವೃದ್ಧರು, ರೋಗಿಗಳು, ಹೆಳವರು, ಅನಾಥರು ಯಾರೇ ಇರಲಿ ಅವರ ಬಗೆಗೆ ಬಹು ಕರುಣೆ ಉಳ್ಳವರಾಗಿದ್ದು ತಮ್ಮಿಂದ ಸಾಧ್ಯವಾದ ಸಹಾಯವನ್ನ ಅವರು ಮಾಡುತ್ತಿದ್ದರು. ಈ ವಿಷಯವನ್ನ ಕೂಡ ನಾನಿಲ್ಲಿ ಕಣ್ಣಾರೆ ನೋಡಿದ್ದೇನೆ. ನನ್ನ ಮಾವನವರಾಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ಈ ಎಲ್ಲ ವಿಷಯವನ್ನ ಅವರು ಪಾಲನೆ ಮಾಡೋದನ್ನ ನಾನು ಸ್ವತಃ ಕಣ್ಣಾರೆ ನೋಡಿದ್ದೇನೆ.
ದೈವರಾತರು ಪ್ರಾರಂಭದಿಂದ ಬಂತು ಆ ಸೇವಾ ಮನೋಭಾವ ಅವರಲ್ಲಿತ್ತು. ಅವ್ರು ಯಾವುದೇ ಕೆಲಸವನ್ನ ಮಾಡಿರ್ಲಿ ಅತ್ಯಂತ ಶ್ರದ್ಧೆಯಿಂದ ಹಾಗೂ ಸಂತೋಷದಿಂದ ಮಾಡ್ತಿದ್ರು. ಇವತ್ತು ಆ ಒಂದು ಅವರೇನು ಮಾಡ್ಕೊಂಡು ಬರ್ತಾ ಇದ್ರ ಅದೇ ಒಂದು ಪರಂಪರೆ ನಮಗೂ ಕೂಡ ಒದಗಿ ಬಂದಿದೆ. ನಾವು ಕೂಡ ಅದನ್ನೇ ಮಾಡ್ತಾ ಇದ್ದೀವಿ. ನಾವು ಕೂಡ ಅತ್ಯಂತ ಸಂತೋಷದಿಂದ ಇಲ್ಲಿ ಇವೆಲ್ಲದನ್ನು.
ಅಲ್ಲ, ಎಷ್ಟೊಂದ್ ಸತಿ ನಾನೇ ಕೇಳಿದ್ದಿದೆ. ಈಗ ಪೇಷಂಟ್ ನೋಡ್ತಿರ್ತಾರೆ, ಕಂಟಿನ್ಯೂ OPD rush ಇರುತ್ತೆ. ಆಯ್ತು, OPD ಮುಗಿಸಿ ಹೊರಕಾಲಿಟ್ಟದ್ದೇ ಗದ್ದೆ ಕೆಲಸ ಶುರು ಆಗತ್ತೆ, ಅಥವಾ ಔಷಧಿ ಕೆಲಸ ಶುರು ಆಗತ್ತೆ. ಆ ಬೇರ್ ತಗೊಬನ್ನಿ, ಈ ಎಲೆ ತಗೊಬನ್ನಿ, ಇದನ್ ಮಾಡಿ, ಮತ್ತೊಂದು ಇನ್ನೊಂದ್ ಕಡೆ ಕಟ್ಟಡದ ನಿರ್ಮಾಣ ನಡೀತಾ ಇರುತ್ತೆ, ಅಲ್ಲಿ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲೆಲ್ಲೋ ಪೈಪ್ ಒಡೆದು ಹೋಯ್ತು ಅಂತಾರೆ, ಇವರೇ ಸ್ವತಃ ಗಮ್ ಹಿಡ್ಕೊಂಡು ಆ ಪೈಪನ್ ಕೂಡಿಸ್ಲಿಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಇನ್ನೊಂದೆಲ್ಲೋ ಅಲ್ಲಿ ಬಾತ್ರೂಮ್ ಅಲ್ಲಿ ಏನೋ ನೀರಿನ ಸಮಸ್ಯೆನೋ ಇನ್ನೊಂದೇನೋ ಆಯ್ತು ಅಂತಾರೆ, ಅಲ್ಲಿ ಹೋಗ್ತಾರೆ. ಅಷ್ಟೊತ್ತಿಗೆ ಕರೆಂಟ್ ಅಲ್ಲಿ ಏನೋ ವ್ಯತ್ಯಾಸ ಆಯ್ತು ಅಂದ್ರೆ ಅಲ್ಲಿ ಸಹ ಹೋಗ್ತಾರೆ. ಇದೆಲ್ಲ ನಂಗೆ ನೋಡಿದಾಗ ಇದು ಹೆಂಗ್ ಸಾಧ್ಯ, ಹೆಂಗೆ ಒಂದ್ ಮನುಷ್ಯ ಇಷ್ಟೆಲ್ಲ ಮಾಡ್ತಾರೆ, ಮತ್ತೆ ಅಷ್ಟ್ ಮಾಡಿ ಸಹ ಮುಖದಲ್ಲಿ ಆ ಮಂದಹಾಸ ಮತ್ತೆ ಸುಸ್ತಾಗದೆ ಇರ್ಲಿಕ್ಕೆ ಹೇಗೆ ಸಾಧ್ಯ ಅಪ್ಪ, ಮತ್ತೆ ಇಷ್ಟೆಲ್ಲಾ ನಾಲೆಜ್ ಅನ್ನ ಒಬ್ಬನೇ ವ್ಯಕ್ತಿಯ ತಲೆಯಲ್ಲಿ ತುಂಬಾ ಹೆಂಗ್ ಸಾಧ್ಯ ಅಂತ ನನಗೆ ಅನಿಸ್ತಿತ್ತು. ನನ್ನ ಮಾವನವರು ಅಷ್ಟೇ, ಈ ಇಳಿ ವಯಸ್ಸಿನಲ್ಲಿ ಕೂಡ ಗಾರ್ಡನಿಂಗ್ ಮಾಡ್ತಾರೆ, ಜೇನ್ ಪೆಟ್ಟಿಗೆ ನೋಡ್ತಾರೆ, ಹಸುಗಳ ಹತ್ರ ಹೋಗ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ಎಲ್ಲ ಬೆಳಗ್ನಿಂದ. ಮತ್ತೆ ಅದಷ್ಟೇ ಅಲ್ಲದೆ ಇಂತಹ ಅದ್ಭುತವಾದ ಪುಸ್ತಕಗಳ ರಚನೆಯನ್ನು ಮಾಡ್ತಾರೆ. ಸೊ ಒಬ್ಬ ವ್ಯಕ್ತಿ ಏನೇ ಕೆಲಸ, ಒಂದು ಅದು ಅಡ್ಗೆ ಮನೆಯಲ್ಲಿ ನೀರ್ ಕಾಸೋದ್ರಿಂದ ಹಿಡಿದು ಯಾವುದೇ ಕೆಲಸವನ್ನ ಕೊಟ್ಟರು ಎಲ್ಲದರಲ್ಲೂ ಆ ತತ್ಪರತೆಯಿಂದ ಮಾಡೋದಿದೆಯಲ್ಲ, ಯಾವ ಕೆಲಸವೂ ದೊಡ್ಡದಲ್ಲ, ಯಾವ ಕೆಲಸವೂ ಚಿಕ್ಕದಲ್ಲ, ಏನೇ ಆದ್ರೂ ನಾವು ಮಾಡ್ತೇವೆ ಅಂತ ಮಾಡೋದು ಬಹುಶಃ ದೈವರಾತರ ಒಂದು ಆಶೀರ್ವಾದ ಅಂತ ನನ್ಗನ್ಸುತ್ತೆ.
ಖಂಡಿತ, ಯಾಕಂತಂದ್ರೆ ಇಲ್ಲ ಅಂತಂದ್ರೆ ಸಾಧ್ಯನೇ ಇಲ್ಲ. ನಮ್ಗೆ ಆ ಒಂದು ಭಕ್ತಿಯ ಭಾವಗಳು ಬರಬೇಕು, ಕಾರ್ಯತತ್ಪರತೆ ಸಿಗ್ಬೇಕು, ನಮ್ಗೆ ಆ ಒಂದು ಡೆಡಿಕೇಶನ್ ಬೇಕು ಅಂತಂದ್ರೆ ಒಂದು ನಮ್ಮಲ್ಲೇ ಇರುವಂತ ಗುಣದ ಜೊತೆಗೆ ನಮ್ಮ ಹಿಂದಿನವರ ಪುಣ್ಯದ ಫಲ ಕೂಡ ನಮ್ಗೆ ಸಿಗ್ಬೇಕಾಗತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ನನ್ನ ಒಂದು OPD ಸಂಜೆ ಸ್ಟಾರ್ಟ್ ಆಗೋದು 5:30-6 ಗಂಟೆ ನಂತರ. ಎಲ್ಲರೂ ಕೂಡ ಅವರವರ ಕೆಲಸಗಳನ್ನ ವೈಂಡ್ ಅಪ್ ಮಾಡಿ ಮುಗಿಸುವಂತ ಸಮಯ. ಆದರೆ ನನ್ನ ಆ ಒಂದು OPD ಪ್ರಾರಂಭವಾಗುವ ಸಮಯ ನನ್ನದು ಬೆಳಗ್ಗೆ ಪ್ರಾರಂಭ ಮಾಡ್ದಂಗೆ ನಾನು ಫ್ರೆಶ್ ಆಗಿ ಕುತ್ಕೊಂಡು ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡುವಂತಹದ್ದು. 10 ಆಗತ್ತೆ, 11 ಆಗತ್ತೆ, 12 ಆಗತ್ತೆ. ನಮ್ಗೆ ಆ ಸಮಯದ ಬಗ್ಗೆ ನಾವು ನೋಡ್ತಾ ಹೋಗುದಿಲ್ಲ. ನಮ್ಮ ಕೆಲಸಗಳೇನು ಅದನ್ನ ಮುಗಿಸೋದು, ಮುಗಿಸ್ಕೊಂಡು ಮಲಗುವಂತಹದ್ದು.
ಈ ಕಾರ್ಯ ತತ್ಪರತೆ ಅನ್ನೋದು ಕೂಡ ಜೆನೆಟಿಕಲ್ನೇ ಬರುತ್ತೆ ಅಂತ ಆಯ್ತು.
ಇವೆಲ್ಲದೂ ಕೂಡ ನಮ್ಗೆ ನಮ್ಮ ಹಿಂದಿನವರಿಂದ ಒದಗಿ ಬಂದಿರುವಂತಹದ್ದು. ಅದಕ್ಕೆ ಆ ಒಂದು ದೈವರಾತರ ಆಶೀರ್ವಾದ ಹಾಗೂ ಎಲ್ಲ ಗುರು ಹಿರಿಯರ ಆಶೀರ್ವಾದನೇ ಕಾರಣ. ಇಲ್ಲ ಅಂತಂದ್ರೆ ನಮ್ಮ ಹತ್ರ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಖಂಡಿತ ಇಲ್ಲಿ ಇವರು ನಮ್ಮ ಮನೆಯವರು ಅನ್ನುವ ಕಾರಣಕ್ಕೆ ಅತಿಶಯೋಕ್ತಿ ಅಲ್ಲ ಇದು. ನಿಜಕ್ಕೂ ಡಾಕ್ಟರ್ ಪತಂಜಲಿ ಅವರು ಇರ್ಬೋದು, ವೇದಶ್ರವ ಶರ್ಮಾ ಅವರು ಇರ್ಬೋದು, ಈ ಎಲ್ಲ ಇವರಿಬ್ಬರ ಒಂದು ವ್ಯಕ್ತಿತ್ವದಿಂದ ನಾವು ತುಂಬಾ ಕಲ್ತಿದ್ದೇನೆ, ತುಂಬಾನೇ ಕಲ್ತಿದ್ದೇನೆ. ಕೇವಲ ನನ್ನ ಮಾವ ಅಥವಾ ನನ್ನ ಗಂಡ ಅನ್ನುವಂತಹ ಆ ಒಂದು ಮಮಕಾರಕ್ಕಿಂತ ಹೆಚ್ಚು ಅವರ ವ್ಯಕ್ತಿತ್ವ, ಅವರು ಬದುಕುವ ರೀತಿ, ಅವರ ಜೀವನದ ಮೌಲ್ಯಗಳನ್ನ ನಾವು ನೋಡಿ ಆಶ್ಚರ್ಯಗೊಂಡು ಅವರಿಂದ ಪ್ರಭಾವಿತರಾದದ್ದೇ ಜಾಸ್ತಿ ಅಂತ ಹೇಳ್ಬೇಕು.
ಇವೆಲ್ಲದಕ್ಕೂ ಕೂಡ ಇದಕ್ಕೆಲ್ಲ ಒಂದು ಆ ಒಂದು ಗೌರವ ನಮ್ಮ ಪೂರ್ವಜರಿಗೆ ಸಲ್ಲಬೇಕು. ಅವರು ನಡ್ಕೊಂಡು ಬಂದಿರುವಂತ ರೀತಿ, ಆ ಒಂದು ವರ್ಣ ತಂತುವಿನಿಂದ ಬರ್ತಾ ಇರುವಂತಹ ಒಂದು ಪರಂಪರೆ ಅದು ಮುಂದುವರ್ಕೊಂಡು ಬರ್ತದೆ, ನಮ್ಮಿಂದ ಮುಂದಿನ ಜನರೇಷನ್ಗೆ ಹೋಗುತ್ತೆ. ಆದ್ದರಿಂದ ನಾವು ಎಷ್ಟು ಉತ್ತಮ ರೀತಿಯಲ್ಲಿ ಈಗ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀವಿ, ಅದು ನಮ್ಮ ಮುಂದಿನ ತಲೆಮಾರಿಗೆ ಪರಿಣಾಮವನ್ನ ಬೀರುತ್ತೆ. ಹೀಗೆ ನಾವು ಉತ್ತಮ ಪರಿಣಾಮವನ್ನು ಬೀರ್ಬೇಕೇ ಹೊರತು ದುಷ್ಪರಿಣಾಮವನ್ನು ಯಾವತ್ತೂ ಬೀರಬಾರ್ದು.
ದೈವರಾತರು ಗಂಡು ಮಕ್ಕಳಂತೆಯೇ ತಮ್ಮ ಹೆಣ್ಣು ಮಕ್ಕಳಿಗೂ ವೇದಾಧ್ಯಯನ, ಯೋಗಾಭ್ಯಾಸ ಮತ್ತು ಕೃಷಿಯ ಶಿಕ್ಷಣವನ್ನ ನೀಡಿದರು. ಹೀಗೆ ವಿದ್ಯಾಭ್ಯಾಸ ಮಾಡುತ್ತಿರುವ ಸಮಯದಲ್ಲಿ ಹಿರಿಯ ಮಗಳು ಮೇಧಾದೇವಿಯ ಮದುವೆಯನ್ನ ನೆರವೇರಿಸಿದರು. ಮಗ ಸೋಮಶ್ರವನು ಪ್ರಾಯ ಪ್ರಬುದ್ಧನಾಗಿರುವುದರಿಂದ ಅವನಿಗೂ ಮದುವೆ ಮಾಡಲು ಯೋಚಿಸಿದರು. ಹೀಗಿರುವಾಗ ಅವರು ಆಶ್ರಮದಿಂದ ಗೋಕರ್ಣದ ಮಾರ್ಗವಾಗಿ ಅಶೋಕವನಕ್ಕೆ ಬರುವಾಗ ಗಣಪತಿ ದೇವಸ್ಥಾನದ ಸಮೀಪ ಒಬ್ಬ ಸುಂದರಳಾದ ಹುಡುಗಿಯು ಚೂಟಿಯಾಗಿ ಓಡಾಡಿಕೊಂಡಿರುವುದನ್ನು ಗಮನಿಸಿದ್ದರು. ತಮ್ಮ ಪರಿಚಯದವರಲ್ಲಿ ವಿಚಾರಿಸಿದಾಗ ಅವಳು ಅಪ್ಪು ಭಟ್ ಶಂಕರ್ಲಿಂಗ ದಂಪತಿಗಳ ಮಗಳೆಂದು ತಿಳಿಯಿತು. ಅಪ್ಪು ಭಟ್ ಶಂಕರ್ಲಿಂಗ ದಂಪತಿಗಳ ಮಗಳಾಗಿ ಜನಿಸಿದ ಲಕ್ಷ್ಮಿಯು ಕೇರಿಯ ಜನರಿಗೆಲ್ಲ ಪ್ರೀತಿಯ ಕಣ್ಮಣಿಯಾಗಿದ್ದಳು. ಸಾತ್ವಿಕ ಸೌಂದರ್ಯ, ಆತ್ಮೀಯ ಭಾವ, ಮಧುರವಾದ ಕಂಠ, ಸದಾ ಉತ್ಸಾಹ ಚಿಮ್ಮುವ ಮೂಟೆಯಾಗಿ ಎಲ್ಲರಿಗೂ ನೆರವಾಗುವ ವ್ಯಕ್ತಿತ್ವ ಅವಳಿಗೆ ವರದಾನವಾಗಿ ಬಂದಿತ್ತು. ಇಂತಹ ಹುಡುಗಿ ದೈವರಾತರ ಮನಸ್ಸೆಳೆದುದರಲ್ಲಿ ವಿಶೇಷವೇನಿರಲಿಲ್ಲ. ದೈವರಾತರು ತಮ್ಮ ಇಂಗಿತವನ್ನ ಅಪ್ಪು ಭಟ್ಟರಿಗೆ ತಿಳಿಸಿದಾಗ ಅವರು ತಮ್ಮ ಮಗಳನ್ನ ಸೋಮಶ್ರವನ ಜೊತೆಗೆ ಮದುವೆ ಮಾಡುವುದಕ್ಕೆ ಒಪ್ಪಿಗೆ ಸೂಚಿಸಿದರು. ಅದೇ ಕೆಲವು ದಿನಗಳಲ್ಲಿ ಪರಸ್ಪರ ಚರ್ಚಿಸಿ ಅನುಕೂಲವಾದ ಶುಭ ಮುಹೂರ್ತದಲ್ಲಿ ಲಕ್ಷ್ಮಿ ಮತ್ತು ಸೋಮಶ್ರವನ ವಿವಾಹವನ್ನ ಆರ್ಷ ಪದ್ಧತಿಯಂತೆ ಸರಳವಾಗಿ ನೆರವೇರಿಸಿದರು. ಗಣಪತಿ ಮುನಿಗಳ ಪೂರ್ಣ ಎಂಬ ಕಾದಂಬರಿಯ ನಾಯಕಿಯ ಹೆಸರು ಪೂರ್ಣಾದೇವಿ. ಪ್ರಕೃತಿಯ ಛಾಯಾರೂಪವಾಗಿ ಮುಗ್ಧ ಭಾವದ ಆರ್ಷ ಕನ್ನಿಕೆಯಾಗಿ ಮೂಡಿ ಬಂದಂತಹ ಪಾತ್ರ ಅದಾಗಿತ್ತು. ಮನುಜ ಸಹಜ ದೌರ್ಬಲ್ಯದೊಡನೆ ಆಸೆ, ನಿರಾಸೆ, ಹೆಣ್ತನದ ಹಂಬಲಗಳ ತುಡಿತದಲ್ಲಿ ಸಾತ್ವಿಕ ವ್ಯಕ್ತಿತ್ವವನ್ನ ಉಳಿಸಿಕೊಂಡು ಹೋಗುವ ಕಥಾವಸ್ತುವಿನ ಪೂರ್ಣಾದೇವಿಯ ವ್ಯಕ್ತಿತ್ವದ ಪಾತ್ರ ದೈವರಾತರಿಗೆ ಬಹಳ ಮೆಚ್ಚುಗೆಯಾಗಿತ್ತು. ಅಂತೆಯೇ ಅವರು ಸೊಸೆಗೆ ಪ್ರೀತಿಯಿಂದ ಪೂರ್ಣ ಎಂದು ನಾಮಕರಣ ಮಾಡಿದರು. ಚಂದ್ರನಿಗೆ ಸೋಮ ಎಂದು ಹೆಸರಿಸಿದರು. ಪೂರ್ಣಳು ಜತೆಯಾದದ್ರಿಂದ ಈಗ ಸೋಮನು ಪೂರ್ಣಚಂದ್ರನಾದನು ಎಂದು ದೈವರಾತರು ಸೊಸೆಯನ್ನ ಮನೆ ತುಂಬಿಸಿಕೊಳ್ಳುವ ಸಮಯದಲ್ಲಿ ಹೃತ್ಪೂರ್ವಕವಾಗಿ ನುಡಿದರು.
ನೋಡಿ, ದೈವರಾತರು ನೇಪಾಳದಲ್ಲಿ ತಪಸ್ಸನ್ನು ಆಚರಿಸಿ ಅಲ್ಲಿಂದ ವಾಪಸ್ ತಮ್ಮ ತಾಯ್ನಾಡಿಗೆ ಬರ್ತಾರೆ, ಗೋಕರ್ಣಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಅವರು ತಮ್ಮ ಹಿರಿಯ ಹೆಣ್ಣು ಮಗಳಿಗೆ ಹಾಗೂ ಹಿರಿಯ ಮಗನಿಗೆ ವಿವಾಹವನ್ನು ನೆರವೇರಿಸ್ತಾರೆ. ಅವರು ಇಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ವೇದಾಧ್ಯಯನವನ್ನು ಹೇಳ್ಕೊಂಡಿರುವಂಥದ್ದು ವಿಶೇಷ. ತಮ್ಮ ಹಿರಿಯ ಮಗಳು ಕೂಡ ವೇದಾಧ್ಯಯನಗಳನ್ನ ಮಾಡಿದ್ಲು, ಮೇಧಾದೇವಿ ಅಂತ. ಅವಳಿಗೂ ಕೂಡ ವಿವಾಹವನ್ನು ಮಾಡ್ತಾರೆ. ನಂತರ ತಮ್ಮ ಹಿರಿಯ ಮಗನಾದಂಥ ಸೋಮಶ್ರವನಿಗೆ ಶಂಕರ್ಲಿಂಗದ ಕುಟುಂಬದ ಅಪ್ಪು ಭಟ್ರ ಮಗಳಾದಂಥ ಲಕ್ಷ್ಮಿ ಅವಳ ಜೊತೆಗೆ ವಿವಾಹವನ್ನ ನೆರವೇರಿಸ್ತಾರೆ. ಇಲ್ಲಿ ದೈವರಾತರು ಗಣಪತಿ ದೇವಸ್ಥಾನ ಹತ್ರ ಓಡಾಡ್ಕೊಂಡು ಇರ್ಬೇಕಿದ್ರೆ ಅಲ್ಲಿ ಈ ಒಂದು ಹೆಣ್ಮಗಳು ತುಂಬ ಆಕರ್ಷಕಳಾಗಿ ಅಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ಲು. ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಬರೋದಿರ್ಬೋದು, ಹಾಡು ಹಾಡೋದಿರ್ಬೋದು, ನೃತ್ಯ ಮಾಡೋದಿರ್ಬೋದು, ಇವೆಲ್ಲದನ್ನು ಕೂಡ ಅತ್ಯಂತ ಅದ್ಭುತವಾಗಿ ಮಾಡ್ತಿದ್ಲು. ಇವುಗಳನ್ನೆಲ್ಲ ನೋಡಿ ದೈವರಾತರು ಇದನ್ನ ಗಮನಿಸಿದ್ರು. ಇವಳನ್ನ ನಮ್ಮ ಒಂದು ಕುಟುಂಬಕ್ಕೆ ತಗೊಂಬರ್ಬೇಕು. ದೈವರಾತರು ಅಪ್ಪು ಭಟ್ರಿಗೆ ನಿವೇದನೆಯನ್ನ ಮಾಡ್ಕೊಂಡ್ರು. ಆವಾಗ ಅಪ್ಪು ಭಟ್ರು ತಮ್ಮ ಮಗಳನ್ನ ದೈವರಾತರ ಕುಟುಂಬಕ್ಕೆ ಅತ್ಯಂತ ಹೆಮ್ಮೆಯಿಂದ ಸೋಮಶ್ರವನಿಗೆ ವಿವಾಹವನ್ನ ಮಾಡಿಕೊಡ್ತಾರೆ. ಇಲ್ಲೂ ಕೂಡ ದೈವರಾತರು ಅತ್ಯಂತ ಸರಳವಾಗಿ ಆರ್ಷ ಪರಂಪರೆಯ ಮೂಲಕ ವಿವಾಹವನ್ನ ನೆರವೇರಿಸ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಕಾವ್ಯಕಂಠ ಗಣಪತಿ ಮುನಿಗಳು ಬರೆದಿರುವಂತಹ ಒಂದು ಕಾದಂಬರಿಯ ಉಲ್ಲೇಖ ಕೂಡ ಆಗತ್ತೆ. ಅವರು ಇಲ್ಲಿ ಪೂರ್ಣ ಎಂಬ ಹೆಸರಿನ ಕಾದಂಬರಿಯನ್ನ ಬರೆದಿರ್ತಾರೆ. ಅಲ್ಲಿ ದೈವರಾತರು ತಮ್ಮ ಸೊಸೆಗೆ ಲಕ್ಷ್ಮಿ ಅಂತ ಏನು ಹೆಸರಿತ್ತಲ್ಲ, ಅಲ್ಲಿ ಪೂರ್ಣ ಅಂತ ಹೆಸರಿಡ್ತಾರೆ.
ಮತ್ತೆ ಎಷ್ಟು ಸುಂದರವಾಗಿ ಅದನ್ನ ಜೋಡಿಸ್ತಾರೆ. ಸೋಮ ಅಂದ್ರೆ ಚಂದ್ರ, ಈಕೆ ಪೂರ್ಣ, ಇನ್ನು ಅವರಿಬ್ಬರು ಜೊತೆ ಸೇರಿದಾಗ ಪೂರ್ಣಚಂದ್ರ ಅಂತ.
ಪೂರ್ಣಚಂದ್ರ. ಹೀಗೆ ದೈವರಾತರು ತಮ್ಮ ಮಗನಿಗೆ ಪೂರ್ಣ ದೇವಿಯ ಜೊತೆಗೆ ವಿವಾಹವನ್ನು ನೆರವೇರಿಸ್ತಾರೆ. ಮುಂದೆ ಏನೇನಾಯಿತು, ಅವರ ವಿವಾಹದ ನಂತರ ದಿನಗಳಲ್ಲಿ ಆಶ್ರಮದಲ್ಲಿ ಏನೇನು ಚಟುವಟಿಕೆಗಳು ನಡೆಯುತ್ತೆ, ಮುಂದಿನ ಜೀವನ ಹೇಗೆ ಇರತ್ತೆ ಹೇಳೋದ್ರ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ. ಯಾಕೆಂತಂದ್ರೆ ಮುಂಬರುವ ದಿನಗಳಲ್ಲಿ ಅತ್ಯಂತ ಒಂದು ಆಕರ್ಷಕವಾದಂಥ ಒಂದು ಘಟನೆಗಳು ನಡೆಯುತ್ತೆ. ಇಲ್ಲಿ ಕುಟುಂಬ ಬೆಳೀತಾ ಹೋಯಿತು, ಸೋಮಶ್ರವನಿಗೆ ಕೂಡ ವಿವಾಹವಾಯಿತು, ತಮ್ಮ ಮಗಳಿಗೂ ಕೂಡ ವಿವಾಹ ಮಾಡಿದ್ರು, ಉಳಿದವರು ಕೂಡ ಮತ್ತೆ ಮದುವೆ ಮಾಡೋದಿದೆ. ಮುಂದೆ ಎಲ್ಲರಿಗೂ ಮದುವೆ ಮಾಡ್ತಾರ, ಏನೇನಾಯಿತು ಹಾಗೂ ಏನೇನು ಘಟನೆಗಳು ನಡೆಯಿತು ಹೇಳೋದ್ರ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ.
ಹೌದು, ಅಷ್ಟೇ ಅಲ್ಲದೆ ಮುಂಬರುವಂತಹ ಸಂಚಿಕೆಯಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವೇದಶ್ರವ ಶರ್ಮಾ ಅವರ ಜನನದ ಒಂದು ಪ್ರಕರಣ, ಆ ಜನನ ಹೇಗಾಯ್ತು, ಜನನದ ನಂತರದಲ್ಲಿ ಏನೇನು ಆಕಸ್ಮಿಕ ಘಟನೆಗಳು ನಡೆದ್ವು, ಇವೆಲ್ಲವುದರ ಬಗ್ಗೆ ಕೂಡ ಮುಂಬರುವಂತಹ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ಶಾಂತವಾಗಿ ತಾಳ್ಮೆಯಿಂದ ಕಥೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೇವೆ. ಮತ್ತೆ ಮುಂಬರುವ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.